ಬಿಹಾರಿ ವಾಜಪೇಯಿ ಹಾಕ್ಬೋದಲ್ಲ.
ಯಾ ಯಾರ್ಯಾರು ಪ್ರತಿಮೆಗಳಿರ್ಬೇಕು ಅಂತ ಹಾಕಿದ್ದೀರಿ, ಅವೆಲ್ಲರೂ ಕೂಡ ನಮ್ಮ ಈ ದೇಶಕ್ಕೆ ಸೇವೆ ಮಾಡಿರ್ತಕ್ಕಂಥವ್ರು, ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದಂಥವ್ರು, ಆಮೇಲೆ ವಿವಿಧ ಹಂತಗಳಲ್ಲಿ ದೇಶ ಸೇವೆಯನ್ನು ಮಾಡಿರ್ತಕ್ಕಂಥವ್ರು, ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥವ್ರು.
ಏನಾಗದೆ ಯಾಕೆ ಕಾಂಗ್ರೆಸ್ ಅಲ್ಲಿ ಹಾಕ್ಲಿಲ್ಲ?
ನಿಮ್ಮ ಡಿಸ್ಕ್ರಿಷನ್ನಲ್ಲಿ ವಿವೇಚನೆಯಿಂದ ಕೆಲವು ಫೋಟೋಗಳನ್ನು ಹಾಕಿದ್ದೀರಿ. ಹಿಂದೇನೂ ಕೂಡ ಹಿಂದಿನ ಅಧ್ಯಕ್ಷರು ಕೂಡ ಇದ್ದರು. ನಾವು ಅದನ್ನು ಪ್ರಶ್ನೆ ಮಾಡಕ್ ಹೋಗ್ಲಿಲ್ಲ, ಯಾಕೆ ಹಾಕಿದ್ರಿ ಅಂತ ಹೇಳಿ ಪ್ರಶ್ನೆ ಮಾಡಕ್ ಹೋಗ್ಲಿಲ್ಲ. ನೀನ್ ಪ್ರಶ್ನೆ ಮಾಡಿಲ್ಲಪ್ಪ, ಬೇರೆಯವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಮೇಲೆ ಯಾರ್ಯಾರು ದಿವಂಗತರಾಗಿದ್ದಾರೆ, ಈ ದೇಶಕ್ಕೆ ಸೇವೆ ಮಾಡಿ ದಿವಂಗತರಾಗಿದ್ದಾರೆ, ಅವ್ರ ಫೋಟೋಗಳು ಹಾಕಿದ್ದೀರಿ, ರಾಷ್ಟ್ರ ನಾಯಕರ ಫೋಟೋಗಳನ್ನು ಹಾಕಿದ್ದೀರಿ. ಅದರಿಂದ ದಿವಂಗತರಾಗದವರು, ದೇಶ ಸೇವೆ ಮಾಡಿದವರು, ಸಮಾಜ ಸೇವೆ ಮಾಡಿದವರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದಂಥವ್ರು, ಮತ್ತೆ ಸಾಮಾಜಿಕ ಕ್ರಾಂತಿಯನ್ನ ಮಾಡಿದಂಥವ್ರು ಬಸವಣ್ಣವರು ಅಲ್ವಾ, ಅವ್ರ ಫೋಟೋ ಎಲ್ಲ ಹಾಕಿದ್ರಿ. ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿನ ನಾಯಕತ್ವ ವಹಿಸಿದಂಥವ್ರು, ಅವ್ರ ಫೋಟೋ ಹಾಕಿದ್ದೀರಿ. ಸೊ ನಾವು ಅದನ್ನು ಪ್ರಶ್ನೆ ಮಾಡಕ್ ಹೋಗಲ್ಲ, ನೀವು ಎಕ್ಸ್ಪ್ಲನೇಷನ್ ಕೊಡಬೇಕಾದಂತ ಅಗತ್ಯನೂ ಇಲ್ಲ.
ಅಲ್ಲ ಸತ್ ಈಗ ಅದಕ್ಕೂ ಕೆಲವರ ಭಾವನೆಗಳಿರ್ಬೋದು, ವಾಜಪೇಯಿ ಅವರದೇನು ಹಾಕಲಿ. ನಮಗೂ ವಾಜಪೇಯಿ ಮೇಲೆ ಅತ್ಯಂತ ಗೌರವ ಇದೆ. ರಾಜೀವ್ ಗಾಂಧಿಗೆ ನಮಗೆ ನನಗೆ ಅದಕ್ಕಿಂತ ಜಾಸ್ತಿ ಗೌರವ. ಯಾಕೆ? ಯುವಕರ ಹದಿನೆಂಟು ವರ್ಷದ ಮತದಾನದ ಹಕ್ಕು, ಇವತ್ತು ಟೆಕ್ನೋ ತಂದದ್ದು, ಬೇರೆ ಬೇರೆ ಕಂಪ್ಯೂಟರ್ಸ್ ತಂದು, ಅಷ್ಟು ಮಾತಲ್ಲ, ಈ ಸೌತ್ ನಮ್ಮ ದಕ್ಷಿಣ ಭಾರತ ಶಾಂತಿಗಾಗಿ ತನ್ನ ಜೀವವನ್ನೇ ಇವತ್ತು ಟೆರರಿಸಂ ತ್ಯಾಗ ಮಾಡಿ ಬಹುಶಃ ಕೊಟ್ಟಂತ ಆ ಜೀವನ ತ್ಯಾಗ ಮಾಡಿದಂಥ ವ್ಯಕ್ತಿತ್ವ. ಸೊ ಇಂಥ ಹಲವಾರು ನಾಯಕರಿದ್ದಾರೆ ಅಂತ ತಾವು ಅರ್ಥ ಮಾಡಿಕೊಳ್ಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ನಾವು ಈ ಒಂದು ಫೋಟೋವನ್ನು ಇನ್ನೊಂದು ಅದ್ಯಾವುದೋ ರಾಜಕೀಯ ಪಕ್ಷಕ್ಕಾಗಿ ಅಥವಾ ಇನ್ನೊಂದು ಅದಲ್ಲ, ಇದು ನಾವೆಲ್ಲ ಆಗ್ಬೇಕು, ಎಲ್ಲರೂ ಆಗ್ಬೇಕಿತ್ತು, ಎಲ್ಲರೂ ಆಗ್ಲಿಲ್ಲ, ಎಲ್ಲರ ಪರವಾಗಿ ಇವರನ್ನು ನಾವು ಹಾಕಿದ್ದೇವೆ. ನಾವೆಲ್ಲ ಸಂತೋಷ ಪಡುವಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದೆಲ್ಲರ ಪರವಾಗಿ ಇಂಥವರನ್ನು ನಾವು ಹಾಕಿದ್ದೇವೆ, ಬೇರೆ ಜಾಗ ಇಲ್ಲ ಅದಕ್ಕೆ. ಅದಕ್ಕಾಗಿ ಬಹುಶಃ ನಿಮಗೆಲ್ಲ ನನ್ನ ಕೃತಜ್ಞತೆ ಸಲ್ಲಿಸಿಕೊಂಡು ಈಗ ಈಗ ಅಲ್ಲಿ ಒಂದು ಬಿಲ್ಲಿಗೆ ತಗೊಳ್ಳುವ, ಬಿಲ್ ಆದ ತಕ್ಷಣ ನಾವು ಕ್ವಶನ್ ತಗೊಳ್ಳುವ.
ಸಿಕ್ಸ್ಟಿ ನೈನ್ ಅಲ್ಲಿ ನಾನು ಕೊಟ್ಟಿದ್ದೀನಿ.
ಅದೇ ಬರುವ ಅಲ್ಲಿಗೆ.
ಅಲ್ಲ, ಬಿಲ್ ಆಮೇಲೆ.